Kalaburagi A P M C ಆವರಣದಲ್ಲಿ ಕೃಷಿ ಚಟುವಟಿಕೆ ನಡೆಸುವುದಕ್ಕೆ ಮಳಿಗೆಯನ್ನ ಪಡೆದು ಕೃಷಿಯೇತರ ಚಟುವಟಿಕೆ ನಡೆಸ್ತಾ ಇರುವಂತಹ ಅಂಗಡಿಗಳನ್ನ ತೆರವು ಮಾಡುವಂತೆ ಹೋರಾಟಗಾರರು ಕಳೆದ ಅರವತ್ತೊಂಬತ್ತು ದಿನಗಳಿಂದ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಹೋರಾಟಕ್ಕೆ ಮಣಿದಂತಹ ಅಧಿಕಾರಿಗಳು ಇದೀಗ ಎಪಿಎಂಸಿಯಲ್ಲಿನ ನೂರ ಮೂರು ಅಂಗಡಿಗಳ ತೆರವಿಗೆ ಮುಂದಾಗಿದ್ದಾರೆ. ಆ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
Kalaburagi A P M ಸಿಯಲ್ಲಿ ಕಮರ್ಷಿಯಲ್ ಶಾಪ್ ದರ್ಬಾರ್, ಬಿಬಿಎಂಪಿ ಅಧಿಕಾರಿಗಳಿಂದ ವರ್ತಕರಿಗೆ ಚಾಟಿ ಏಟು. Kalaburagi A P M C ಮಾರುಕಟ್ಟೆಯಲ್ಲಿನ ಕಮರ್ಷಿಯಲ್ ಶಾಪ್ಗಳನ್ನು ತೆರವು ಮಾಡುವಂತೆ ಕಳೆದ ಅರವತ್ತೊಂಬತ್ತು ದಿನಗಳಿಂದ ಹೋರಾಟ ನಡೆದಿತ್ತು. ಕಮರ್ಷಿಯಲ್ ಶಾಪ್ ತೆರವು ಮಾಡಿ A P M C ಮಾರುಕಟ್ಟೆ ರೈತರಿಗೆ ಅನುಕೂಲ ಆಗುವಂತಹ ನಿಟ್ಟಿನಲ್ಲಿ A P M C ನೂರ ಮೂರು ಕಮರ್ಷಿಯಲ್ ಶಾಪ್ ತೆರವು ಮಾಡಲು ಆಗಸ್ಟ್ ಹದಿನೆಂಟರವರೆಗೆ ಡೆಡ್ಲೈನ್ ನೀಡಿತ್ತು. ಅಧಿಕಾರಿಗಳು ನೀಡಿದ ಡೆಡ್ಲೈನ್ ಬಳಿಕ ಇಪ್ಪತ್ತೈದು ಕಮರ್ಷಿಯಲ್ ಅಂಗಡಿ ಮಾಲೀಕರು ಈಗಾಗಲೇ ಅಂಗಡಿ ತೆರವು ಮಾಡಿಕೊಂಡು ಹೋಗಿದ್ದಾರೆ. ಇನ್ನು ಹದಿಮೂರು ಅಂಗಡಿ ಮಾಲೀಕರು ಕೋರ್ಟ್ನಿಂದ ಸ್ಟೇ ತಂದಿದ್ದಾರೆ. ಹೀಗಾಗಿ ಉಳಿದ ಕಮರ್ಷಿಯಲ್ ಅಂಗಡಿಗಳಿಗೆ A P M C ಅಧಿಕಾರಿಗಳು ಬೀಗ ಹಾಕುವ ಕೆಲಸಕ್ಕೆ ಮುಂದಾಗಿದ್ರು. ಇನ್ನು Kalaburagi A P M ಸಿಯಲ್ಲಿ ಒಟ್ಟು ನಾನೂರ ಅರವತ್ತೈದು ಮಳಿಗೆಗಳಿವೆ. A P M C ಅಂದ ಮೇಲೆ ಇಲ್ಲಿ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿಸಿದ ಅಂಗಡಿಗಳು ಮಾತ್ರ ಕಾರ್ಯನಿರ್ವಹಿಸಬೇಕು. ಆದರೆ ಇಲ್ಲಿ ಮುನ್ನೂರಕ್ಕೂ ಅಧಿಕ ಅನಧಿಕೃತ ಅಂದರೆ electrical shop, transport shop, tyre shop, match box shop, hotel, ಕಿರಾಣ ಅಂಗಡಿ ಸೇರಿದಂತೆ ಇನ್ನಿತರ ಅಂಗಡಿಗಳು ಚಟುವಟಿಕೆ ನಡೆಸ್ತಾ ಇವೆ. ಇದರಿಂದ ಕೃಷಿ ಚಟುವಟಿಕೆ ವ್ಯವಹಾರಕ್ಕೆ ದೊಡ್ಡ ಮಟ್ಟದ ಹೊಡೆತ ಬಿದ್ದಿತ್ತು. ಹೀಗಾಗಿ ಎಪಿಎಂಸಿಯಲ್ಲಿನ ಕಮರ್ಷಿಯಲ್ ಅಂಗಡಿಗಳ ತೆರವಿಗೆ ಒತ್ತಡ ಹೆಚ್ಚಾಗಿತ್ತು. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಕಾನೂನು ರೀತಿ ಕ್ರಮ ಕೈಗೊಳ್ಳಲು ಸೂಚನೆ ನೀಡಿದ್ರಿಂದ ಅಧಿಕಾರಿಗಳು ಕಮರ್ಷಿಯಲ್ ಶಾಪ್ಗಳಿಗೆ ಬೀಗ ಹಾಕಿದ್ದಾರೆ. ಅಧಿಕಾರಿಗಳು ಬೀಗ ಹಾಕ್ತಿರುವ ಮಾಹಿತಿ ಪಡೆದ ಅಂಗಡಿ ಮಾಲೀಕರು A P M C ವರ್ತಕರ ಅಸೋಸಿಯೇಷನ್ ಸ್ಥಳಕ್ಕೆ ಬಂದು ಅಂಗಡಿ ತೆರವಿಗೆ ಸಮಯಾವಕಾಶ ಕೊಡಿ ಅಂತ ಮನವಿ ಮಾಡಿದ್ರು. ಈ ವೇಳೆ ಹೋರಾಟಗಾರರು ಹಾಗೂ ಅಂಗಡಿ ಮಾಲೀಕರ ನಡುವೆ ಮಾತಿನ ಚಕಮಕಿ ಸಹ ನಡೆದಿತ್ತು.
ಅಧಿಕಾರಿಗಳು ಏನು ನಾವು ಅರವತ್ತೊಂಬತ್ತು ದಿವಸ ಧರಣಿ ಕುಂತಾಗ ಆಗಸ್ಟ್ ಹದಿನೆಂಟರವರೆಗೆ ಅವರಿಗೆ ಅವಕಾಶ ಕೊಡ್ತೀವಿ, ಹತ್ತೊಂಬತ್ತರ ನಂತರ ನಾವು ಕೀಲಿ ಹಾಕ್ತೀವಿ ಅಂತಕ್ಕಂಥ ಒಂದು ಭರವಸೆ ನೀಡಿದ್ರು ಲಿಖಿತವಾಗಿ. ಆ ಒಂದು ಪ್ರಕಾರವಾಗಿ ನಾವು ಇವತ್ತು ದಿವಸ ಕೀಲಿ ಹಾಕ್ತಾರೆ ನೋಡ್ಲಕ್ ಬಂದಾಗ ಇಲ್ಲಿಯ ಕೆಲವರು ಯಾರಂತೂ ಮುಖ ಪರಿಚಯ ಇಲ್ಲ, ನಮಗೆ ಎಳೆದಾಡಿ ಮಾಡಿ ನಿನಗೇನು ಅಧಿಕಾರ ಅದ ಅಂತ ಕೇಳಿ ಸ್ವಲ್ಪ ಗದ್ದಲ ಮಾಡಿದ್ರು. ಅದ್ರ ಬಗ್ಗೆ ನಾನು ಮುಂದಿನ ದಿನ ದೂರನ್ನು ಸಲ್ಲಿಸೋದಿಲ್ಲ. ಅದ್ರ ಜೊತೆಗೆ ಅಧಿಕಾರಿಗಳು ತಮ್ಮ ಕೆಲಸ ತಾವು ಮಾಡಬೇಕು. ಅವ್ರೇನಾದ್ರೂ ಕೈ ಕಂಡು ನಾವು ಏನಂತ ಕಾನೂನು ಪ್ರಕಾರ ಆಗಿರ್ಬೋದು, ಮುಂದಿನ ದಿನ ಹೋರಾಟ ನಿರಂತರ ಆಗಿರುತ್ತೆ.
ಸದ್ಯ Kalaburagi ಚೇಂಬರ್ ಆಫ್ ಕಾಮರ್ಸ್ ಮನವಿ ಬೆನ್ನಲ್ಲೇ APMC ಇಲಾಖೆ ಅಧಿಕಾರಿಗಳು ಇದೀಗ ಮತ್ತೆ ಕೆಲ ದಿನಗಳ ಕಾಲಾವಕಾಶ ಕೊಟ್ಟಿದ್ದಾರೆ. ಆದರೆ APMC ಅಧಿಕಾರಿಗಳು ಕಮರ್ಷಿಯಲ್ ಅಂಗಡಿ ತೆರವಿಗೆ ಮುಂದಾಗದೆ ಪದೇ ಪದೇ ಸಮಯ ಕೊಡ್ತಿರೋದು ಸಹ ಹತ್ತು ಹಲವು ಅನುಮಾನಗಳಿಗೆ ಎಡೆ ಮಾಡಿ ಕೊಡ್ತಾ ಇದೆ. ಹೀಗಾಗಿ ಸಚಿವ ಶಿವಾನಂದ್ ಪಾಟೀಲ್ APMC ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಬೇಕಾಗಿದೆ. Srikanth Biral, guarantee news, Kalaburagi.